ಜೆಡಿಎಸ್ ಗೆದ್ದಿರುವ ವಾರ್ಡ್ನ ರಸ್ತೆಗೆ ಟಾರಿಲ್ಲ, ಮೋರಿಯ ಸರಿಯಾದ ವ್ಯವಸ್ಥೆ ಇಲ್ಲ ಎಂದು ನಗರಸಭೆಯ ತಾರತಮ್ಯ ನೀತಿಯ ಬಗ್ಗೆ ಕನಕಪುರ ನಗರದ ಕೆಂಕೇರಮ್ಮ ಬಡಾವಣೆಯ ಹತ್ತನೇ ವಾರ್ಡಿನ ಜೆಡಿಎಸ್ ಮುಖಂಡ ಸುರೇಶ್ ಆರೋಪಿಸಿದರು. ಈ ರಸ್ತೆಗೆ ಸುಮಾರು ವರ್ಷಗಳಿಂದ ಡಾಂಬರೀಕರಣ ಮಾಡದೆ ತಾರತಮ್ಯ ನೀತಿ ಅನುಸರಿಸುತ್ತಿರುವ ನಗರಸಭೆ ಅಧಿಕಾರಿಗಳು ಎಷ್ಟೇ ಮನವಿ ಮಾಡಿದರೂ ಪುರಸ್ಕರಿಸುತ್ತಿಲ್ಲ. ಮೋರಿಗಳ ವ್ಯವಸ್ಥೆ ಸರಿಯಿಲ್ಲದೆ ಮಳೆ ಬಂದಂತಹ ಸಂದರ್ಭದಲ್ಲಿ ಗಲೀಜು ನೀರು ರಸ್ತೆಗೆ ಬಂದು ಜನಸಾಮಾನ್ಯರು ಓಡಾಡಲು ತುಂಬಾ ತೊಂದರೆಯಾಗಿದ್ದು, ಬಡ ಜನರು, ಕೂಲಿ ಕಾರ್ಮಿಕರು ವಾಸಿಸುವ ಈ ಪ್ರದೇಶದಲ್ಲಿ ಅಭಿವೃದ್ಧಿಯಲ್ಲಿ ರಾಜಕೀಯ ಮಾಡುವುದು ಎಷ್ಟು ಸರಿ ಎಂದು ಕೇಳಿದ ಅವರು, ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅರ್ಧಕ್ಕೆ ಕಾಮಗಾರಿ ನಿಲ್ಲಿಸಿರುವುದರ ಅರ್ಥವೇನು ಎಂದು ಪ್ರಶ್ನಿಸಿದರು. ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವಾಗ ಪಕ್ಷ, ಜಾತಿ, ಮತಗಳನ್ನು ಬದಿಗೊತ್ತಬೇಕು. ಈ ರೀತಿ ತಾರತಮ್ಯ ಮಾಡಿದರೆ ಅದು ಸಮಾಜಕ್ಕೆ ತಪ್ಪು ಸಂದೇಶ ರವಾನಿಸಿದಂತಾಗುತ್ತದೆ. ಆದ್ದರಿಂದ ಮಾನ್ಯ ಉಪ ಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ರವರಾಗಲಿ ಅಥವಾ ಡಿಕೆ ಸುರೇಶ್ ರವರಾಗಲಿ ಮಧ್ಯಪ್ರವೇಶಿಸಿ ನಗರಸಭೆ ಅಧಿಕಾರಿಗಳು ಕಾರ್ಯಪ್ರವೃತ್ತರಾಗಲು ತಿಳಿಸಬೇಕು ಎಂದು ಮನವಿ ಮಾಡಿದರು.
ಸುರೇಶ್ ಅಂತ ಮಾತಾಡೋದು, ಜೆ ಡಿ ಎಸ್ ಮುಖಂಡರು. ನಮ್ಮ ತಾಯಿ ಜೆ ಡಿ ಎಸ್ನ ಕೌನ್ಸಿಲರು. ಆಗಾಗ್ಲಾಗಿ ಈ ಕುರುಪೇಟೆ ಕೆರೆ ಬಗ್ಗಿನ ತಾರತಮ್ಯ ಮಾಡ್ತಾವ್ರೆ. ಏನೇ ಒಂದು ಕೇಳೋಕ್ಕೋದ್ರು ನಾವು ಜೆ ಡಿ ಎಸ್ ಅವ್ರು ಅಂದ್ಬಿಟ್ಟು ಏನು ಕೆಲಸ ಮಾಡಿಕೊಡ್ತಾ ಇಲ್ಲ ನಮಗೆ. ಈ ರಸ್ತೆ ಆಗಿ ಮೋರಿ ಆಗಿ ಸುಮಾರು ಮೂವತ್ತು ನಲ್ವತ್ತು ವರ್ಷ ಆಗೈತೆ. ಇಲ್ಲಿ ಗಂಟನೂ ನಾವು ಕಮಿಷನರ್, ನಗರಸಭೆ ಕಮಿಷನರ್ಗಾಗಲಿ ಅಧ್ಯಕ್ಷರಿಗಾಗಲಿ ಪ್ರತಿಯೊಂದು ನಾವು ಅವ್ರ ಗಮನಕ್ಕೆ ತಂದಿದ್ದೀವಿ, ಲೆಟ್ರಿಗೆ ತಂದಿದ್ದೀವಿ.
ಹೇಳ್ತಾ ಇದ್ರೂ ಗಮನ ತಗೋತಾ ಇಲ್ಲ ಅವರು.
ನಮ್ಮ ತಾಯಿನೂ ಕೂಡ ಮೀಟಿಂಗಲ್ಲಿ ಚರ್ಚೆ ಮಾಡವ್ರೆ. ಏನು ಹೇಳಿದ್ರು ಚರ್ಚೆ ಇದು ಏನು ಹೇಳಿದ್ರು ಗಮನಕ್ಕೆ ತಗೋತಾ ಇಲ್ಲ. ಏನು ಹೇಳಿದ್ರು ಗಮನಕ್ಕೆ ತಗೊಳ್ದೆ ನಾವೇನಾರ ಒಂದು ಕೆಲಸ ಹೇಳಿದ್ರು ನಮ್ಗೆ ಕೆಲಸ ಮಾಡ್ಕೊಡ್ತಾ ಇಲ್ಲ. ನಾವು ಜೆ ಡಿ ಎಸ್ಸಿಂದ ಗೆದ್ದಿದ್ದೀವಿ ಅಂದ್ಬಿಟ್ಟು. ಮತ್ತು ಮನೆ ಕಿತ್ತಾಕಿ ಐದು ವರ್ಷ ಆಗೈತೆ. ಏನೇ ಕೆಲಸ ಆದರೂ ನಾವು ಕಮಿಷ್ನರ್ಗೂ ಕೂಡ ನಾವು ಗಮನಕ್ಕೆ ತಂದಿದ್ದೀವಿ, ಮತ್ತು ಸ್ಲಮ್ ಬೋರ್ಡ್ ಕಮಿಷ್ನರ್ಗೂ ಕೂಡ ಗಮನಕ್ಕೆ ತಂದಿದ್ದೀವಿ.
ನಮ್ಮ ಗಮನಕ್ಕೆ ತರೋದೇ ಇಲ್ಲ.
ಏನು ಗಮನಕ್ಕೆ ತಂದರೂ ಕೆಲಸ ಮಾಡ್ಕೊಡ್ತಾ ಇಲ್ಲ. ನಾವು ಜೆ ಡಿ ಎಸ್ ಅಲ್ಲಿ ಗೆದ್ದಿದ್ದೀವಿ ಅಂತ. ದಯವಿಟ್ಟು ಎಮ್ ಐ ಕ್ಷೇತ್ರದ M L A D C M ಆಗಿರುವಂಥ ಡಿ ಕೆ ಶಿವಕುಮಾರ್ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೋತಿದ್ದೀವಿ.
ನಾವೇ ನಮಗೆ ಕೊಡಿ ಅಂತ ಕೇಳ್ತಾ ಇಲ್ಲ, ಜನಕ್ಕೆ ಸಹಾಯ ಆಗಲಿ ಅಂತ ನಾವು ಬೇಡ್ಕೋತಾ ಇರೋದು.
ದಯವಿಟ್ಟು ಈ ಜನಕ್ಕೆ ಈ ಸ್ಲಮ್ ಜನ ಅಂತ ನಮಗೆ ಏನು ಗುರು ಬಿರುದು ಕೊಟ್ಟವ್ರೆ, ಆ ಸ್ಲಮ್ ಜನನ ನೀವು ಹೋಗಿಸ್ಬೇಕು. ಸ್ಲಮ್ ಜನ ಅನ್ನೋದನ್ನ ಬಿಟ್ಟು ನಮಗೆ ಕೆಲಸ ಮಾಡಿಕೊಡ್ಬೇಕು. ಇಲ್ಲೆಲ್ಲ ಕೂಲಿ ಮಾಡೋರು, ದಿನನಿತ್ಯ ಕೂಲಿ ಮಾಡಿ ಅಲ್ಲಿ ತಂದು ಅಲ್ಲಿ ಗೇದಿ ಜೀವನ ಮಾಡ್ತಾ ಇರುವಂಥವ್ರು, ಬಾಡಿಗೆ ಕಟ್ಟೋಕ್ಕಾಯ್ತಾ ಇಲ್ಲ.
ತಿನ್ನಂಥ ಜನ.
ದಯವಿಟ್ಟು ನಿಮ್ಮನ್ನ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ದಯವಿಟ್ಟು ಈ ಮೋರಿ ಮಾಡಿಕೊಡಿ, ರಸ್ತೆ ಮಾಡಿಕೊಡಿ ಅಂತ ನಾವು ನಿಮ್ಮನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ.
ಸಿಲ್ಕ್ ಸಿಟಿ ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ, ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.